ಬಿ ಪಿ ಒಂದ್ಸರಿ ಹೈ ಆಗೋದು, ಲೋ ಆಗೋದು ಎಲ್ಲ ಆಗಿ ಅಲ್ಲಿಂದ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ಯಾರ ಎಲ್ಲರೂ. ನಾವು ಹೋಗಿದ್ವಿ ಎಲ್ಲರೂ ಹಾಸ್ಪಿಟ್ಲಿಗೆ ನೋಡೋಕೆ. ಡಾಕ್ಟರ್ ಕೇಳಿದಾಗ ಇಲ್ಲ ಸರ್, ಬಿ ಪಿ ವೇರಿಯೇಷನ್ ಐತಿ, ಹಾರ್ಟಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತ ನಾವು ಹೋದಾಗ ಹೇಳಿದ್ರು. ಅದು ಬಿ ಪಿ ಲೋ ಆಗ್ತೈತೆ ಅಂತ ಆಮೇಲೆ ನಾನು ಗಡಮಂದ್ರ ಬಂದ ಮೇಲೆ ಬೆಳಗಾವಿ ಅಡ್ಮಿಟ್ ಮಾಡಿದ್ವಿ. ಈತ ಬಂದ ಮೇಲೆ ಬಿ ಪಿ ಲೋ ಆಗಿ ಕಂಟ್ರೋಲ್ ಆಗಿಲ್ಲ, ಲೋ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ತೀರ್ಕೊಂಡ್ರು. ಸಮಾಜಕ್ಕೆ ಬಂದಂಥವ್ರು. ನಮ್ಗೆಲ್ಲರಿಗೂ
ಇಲ್ಲ, ಈಗ ಬರ್ತಾನೆ ಪ್ರೆಸ್ ಮೀಟ್.
ಅವರು ಉಳಿತಾರೆ ಅನ್ನೋದು ಆಸೆ ಇತ್ತು. ಬಟ್ ಈಗ ವಿಧಿವಶಾತ್ ಯಾರು ಉಳಿಸ್ಲಿಕ್ಕಾಗಲಿಲ್ಲ.
ಹೌದಾ?
ಆ ಸಮಾವೇಶಕ್ಕೆ ಬಂದಾರ ಮತ್ತು ಬಡವರು ಅದಾರ, ಏನಾರು ಮಾಡ್ಬೇಕಲ್ಲ ನಮ್ಮ ಕಾರ್ಯಕರ್ತರಿಗೆ ಅಂತಂದು ನಾನು ಗೌಡರು ಏನೋ ಕೊಟ್ಟರು, ನಾವು ನಾವು ಕೊಡೋವಲ್ಲ ಏಟು ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಕೊಡೋದು, ಅದರಿಂದ ಅವ್ರ ಮನೆ ನಡಿಬೇಕಲ್ಲ.
ಹಾಂ, ಬಾಜು ಬಾಜು.
ಅದಕ್ಕೆ ಅವ್ರ ಮನವಿನೂ ಕೊಟ್ಟರು ಅವ್ರ ಮನ್ಯಾಗ ನನಗೆ, ಇಲ್ಲ ಪಕ್ಷದ ಕಾರ್ಯಕ್ರಮಕ್ಕೆ ಹೋದಾಗ ತೀರ್ಕೊಂಡಾರ, ಏನು ಪಕ್ಷದಿಂದ ಕೊಡಿಸ್ಬೇಕು ಅಂತ. ಅವ್ರ ಮನೆ ಮನೆ ಹಾಕಿ ಅವ್ರ ಮನ್ಯಾಗ ಕುತ್ಕೊಂಡು ಡಿ ಕೆ ಶಿವಕುಮಾರ್ ಪ್ರಯತ್ನ ಮಾಡಿದೆ ಎಲ್ಲಿ ಅದಾರ ಅಂತಂದು. ಪುಣ್ಯಕ್ಕೆ ಅವ್ರು ಇಮಿಡಿಯೇಟ್ ಸಿಕ್ಕಾಬಿಟ್ರು ಫೋನ್ನಾಗ, ಸರ್ ಹಿಂಗಾಗೈತಿ ಅಂತಂದು ಅವ್ರ ಮ ಫ್ಯಾಮಿಲಿ ಮುಂದೆ ಕುಂತಾಗ ಹಿಂಗಾಗೈತಿ ರೀ ನಮ್ಮ ಸಮಾಜಕ್ಕೆ ಬಂದಾಗ ತಿಳ್ಕೊಂಡ್ರೆ. ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಬಾಯ್ ಬೆಂಗಳೂರಾಗ ಮಾತಾಡೋದು ಏನಾರು ಒಂದು ಮಾಡೋದು ಬಾ ಅಂತಂದು ಹಿಂಗೆ ಅಂತಾರ ಅಂತ ತಿಳ್ಕೊಂಡಿದ್ದೆ. ಅಲ್ಲೇ ಏನು ಐದು ಲಕ್ಷ ಅನೌನ್ಸ್ ಮಾಡುವ, ನಾನು ಪಾರ್ಟಿಯಿಂದ ಕೊಡ್ತೇನೆ ಅಂತೇಳಿ ಐದು ಲಕ್ಷ ರೂಪಾಯಿ ಅವರು ಅಲ್ಲೇ ಅನೌನ್ಸ್ ಮಾಡಿದ್ರು.
ಐದು ಲಕ್ಷ.
ಹಿಂಗಾಗಿ ನಾವು
ಅಲ್ಲಿ ಬೆಳಗಾವಿಗೆ ಬಂದಾಗ ಅವ್ರ ಗಮನಕ್ಕೆ ಬಂದದ್ದು ಸರ್, ಡೆತ್ ಆಗಿದ್ದವರು.
ಇಲ್ಲ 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 ನೀವು ಇವತ್ತು ಬೆಳಿಗ್ಗೆ ಮಾತಾಡಿದ್ದೆ. ಇವರು ಮನವಿ ಬಂದಮೇಲೆ ಮನವಿ ನಾನು ತಂದು ಕೊಟ್ಟರು.
ಹ್ಞೂ.
ಅವಾಗ ನಾನು ಹಿಂಗೆ ಐದು ಸರ್ ಅಂತ ಮಾತಾಡಿದ್ದೆ. ಅಂದ್ರೆ ಅವ್ರಿಗೆ ಮಾತಾಡಿದ, ಅವ್ರು ಪಿ ಎ ಮಾತಾಡಿದ್ದೆ. ಪಿ ಎ ಸ್ವಲ್ಪ ಅಪ್ಡೇಟ್ ಮಾಡಪ್ಪ, ಹಿಂಗೆಲ್ಲ ಆಗೈತೆ, ಏನೋ ಮಾಡಲೇಬೇಕು, ಭಾಳ ಬಡವರು ಅದಾರ ಅಂತ ಹೇಳಿದ್ಮೇಲೆ ಅವ್ನು ಅಪ್ಡೇಟ್ ಮಾಡಿದ್ದ. ಅಲ್ಲಿ ಹೋದಾಗ ಫೋನ್ ತೊಗೊಂಡಾಗ ಬಾ ಬೆಂಗಳೂರಿಗೆ ಅಂತಾರ ಅಂತ ತಿಳ್ಕೊಂಡಿದ್ದೆ. ಬಟ್ ಅಲ್ಲೇ ಐದು ಲಕ್ಷ ಅನೌನ್ಸ್ ಮಾಡಪ್ಪ ಇಲ್ಲಿ ಬಂದ ಅಲ್ಲಿ ಅಂತಕ್ಕಂಥದ್ದನ್ನು ಹೇಳಿದ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಅಧ್ಯಕ್ಷರಿಗೆ ನಾನು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಅವ್ರು ಪಾಪ ಇಷ್ಟು ಜಲ್ದಿ ನಿರ್ಧಾರ ತೊಗೊತಾರೆ ಅಂತೇಳಿ. ಒಬ್ಬ ಕಾರ್ಯಕರ್ತನಿಗೆ ಬಗ್ಗೆ ನಮ್ಮ ಅಧ್ಯಕ್ಷರಿಗೆ ಕಾಳಜಿ ಇರ್ತಕ್ಕಂಥದ್ದು ಇದ್ರ ಮೇಲೆ ಗೊತ್ತಾಗತ್ತೆ.
ಅಷ್ಟು ಕಾಳಕ.
ನಾವು ಮಂಜನಗೌಡರು ಇಬ್ಬರು ಕೂಡ ಇದ್ವಿ ಡಿ ಕೆ ಶಿವಕುಮಾರ್ ಫೋನ್ ಮಾಡಿದಾಗ. ಇಬ್ಬರು ಕೂಡ ಮಲೆ ಹಾಕಕ್ಕೆ ಹೋದಾಗ ಭಾಳ ಖುಷಿ ಆಗ್ತದೆ ನಮ್ಮ ಗೌಡರು ನಮಗೆಲ್ಲ.
ಹೌದು.
ಅವ್ರಿಗೆ ಅವ್ರ ಹಂಗೆ ಹೇಳಿದ ಕೂಡ ಐದು ಲಕ್ಷ ಅಂತಂದು ಅವ್ರು thanks ಹೇಳೋದು ಮರ್ತ್ಬಿಡ್ತೀವಿ ನಾವು. ಎದ್ದು ನಿಂತ ಫ್ಯಾಮಿಲಿಗಳಿಗೆ ಅವ್ರಿಗೂ ಅವ್ರ ಹೆಂಡತಿ ಹುಟ್ಟಿದ ಎಲ್ಲರಿಗೂ ಭಾಳ ಖುಷಿಯಾಗಿದೆ. ಹೋದ ಜೀವಂತೂ ವಾಪಸ್ ಬರೋದಿಲ್ಲ. ಆದ್ರೆ ನಮ್ಮ ಮನುಷ್ಯರ ಕೈಯಿಂದ ಏನಿಲ್ಲ ಅದು. ಏನದು ಏನು ಇಲ್ಲಿದ್ರು ಹಾರ್ಟ್ ಪ್ರಾಬ್ಲಮ್ ಆಕತ್ತೆ, ಅಲ್ಲಿ ಹೋದ್ರು ಆಕತ್ತೆ, ಅಲ್ಲಿ ಮುಗಿದ್ಕೆ ಆತನ ಪ್ರಶ್ನೆ ಏನಿಲ್ಲ. ಆದರೆ ಬಡ ಕುಟುಂಬಕ್ಕೆ ಅನುಕೂಲ ಆಗಲಿ ಅಂತ ನಮ್ಮ ಅಧ್ಯಕ್ಷರು ಈ ಥರ ಸಡನ್ ನಿರ್ಧಾರ ತೊಗೊಂತಾರೆ ನನಗೂ ಅನಿಸಿದ್ದಿಲ್ಲ, ನನಗೂ ಶಾಕ್ ಆಯ್ತು ಭಾಳ. ಅವ್ರಿಗಂತೂ ನಾನು ಭಾಳ ಚಿರಋಣಿ ಅಂತ ಹೇಳಿ ಬಯಸ್ತೀನಿ. ನಮ್ಮ ರಾಣೆಬೆನ್ನೂರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ ನಲವತ್ತು ವರ್ಷದಿಂದ ದುಡಿದಂಥವ, ಅವನಿಗೆ ಪ್ರಾಣ ಉಳಿಸ್ಕೊಳಕ್ಕಾಗದೆ ಹೋದರೂ ಎಲ್ಲ ಒಂದು ಕುಟುಂಬಕರ ಅನುಕೂಲ ಆದ್ವಲ್ಲ ಅನ್ನೋ ಒಂದು ಸಂತೃಪ್ತಿ ನಮಗಾಗಲಿ, ನಮ್ಮ ಅಧ್ಯಕ್ಷರಿಗಾಗಲಿ, ನಮ್ಮ ಲೀಡರ್ಸ್ಗಾಗಲಿ ಎಲ್ಲರಿಗೂ ಇದೆ. ತಾವೇನು ಹೇಳ್ತೀರ?
ಐದು ಲಕ್ಷ ರೂಪಾಯಿ ಆಲ ಪೇ ಮಾಡಿದೆ ಸರ್.
ಇಲ್ಲ ಇಲ್ಲ, ಅನೌನ್ಸ್ ಮಾಡೋದು
ಅನೌನ್ಸ್ ಮಾಡಿ
ಅನೌನ್ಸ್ ಮಾಡ್ಯಾರ, ಕೊಡ್ತಾರೆ.
ಈಗ ಎಲ್ಲಿ ಹೆಂಗೆ ಕೊಡ್ಬೇಕು ಅವರು?
K P C C K P C ಸಿಯಿಂದ sir.
ಕೇಳಿ. ಅದು ಖುಷಿ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೆ ಹೇಳಿದೆ.
ಈಗ ಅವ್ನು ತೀರ್ಕೊಂಡಾಗ ವಯಸ್ಸು ಎಷ್ಟು?
ಅರವತ್ತೊಂದು ಅರವತ್ತೆರಡು ಎಷ್ಟು ಕೇಳಿ ಕರೆಕ್ಟಾಗಿ ಅರವತ್ತೊಂದು ವರ್ಷ ಅಂದ್ರೆ.
ಕೇಳ.